ಅಕ್ರಮ ಮದ್ಯ ಮಾರಾಟಗಾರರಿಗೆ ಖಡಕ್ ಎಚ್ಚರಿಕೆ, ನಿಯಮ ಉಲ್ಲಂಘಿಸಿದರೆ ಜೈಲೂಟ ಗ್ಯಾರಂಟಿ. ಆದಿವಾಸಿ ಕಾಲೋನಿಗಳಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಸಂಪೂರ್ಣ ಕಡಿವಾಣ. ನಂಜನಗೂಡಿನಲ್ಲಿ ಸಭೆ ನಡೆಸಿದ ಅಬಕಾರಿ ಡಿಸಿ ಡಾಕ್ಟರ್ ಮಹದೇವಿ ಬಾಯಿ. ನಂಜನಗೂಡು ತಾಲೂಕಿನ ಆದಿವಾಸಿ ಕಾಲೋನಿ ಮತ್ತು ಗ್ರಾಮೀಣ ಪ್ರದೇಶದ ಕಿರಾಣಿ ಮತ್ತು ಪೆಟ್ಟಿಗೆ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಗ್ಗಿಲ್ಲದೆ ನಡೆಯುತ್ತಿದೆ ಎಂದು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಮಾಹಿತಿ ಅರಿತ ಮೈಸೂರು ಗ್ರಾಮಾಂತರ ಉಪ ಆಯುಕ್ತೆ ಡಾಕ್ಟರ್ ಮಹದೇವಿ ಬಾಯಿ ನಂಜನಗೂಡಿನ ಅಬಕಾರಿ ಇಲಾಖೆಗೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮದ್ಯದ ಅಂಗಡಿಯ ಮಾಲೀಕರು ಮತ್ತು ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುವವರಿಗೆ ಎಚ್ಚರಿಕೆಯ ಸಂದೇಶವನ್ನು ತಿಳಿಸಿದ್ದಾರೆ. ತಾಲೂಕಿನ ಬಾರ್ ಸನದುದಾರರ ಜೊತೆ ಸಭೆಯನ್ನು ನಡೆಸಿ ಆದಿವಾಸಿಗಳು ವಾಸಿಸುವ ಕಾಲೋನಿಗಳಲ್ಲಿ ಮತ್ತು ಹಳ್ಳಿಗಳಲ್ಲಿರುವ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಹಾಗೂ ನಾಗಣಾಪುರ ಕಾಲೋನಿಯಲ್ಲಿ ಮದ್ಯ ಸೇವಿಸಿ ವ್ಯಕ್ತಿ ಸಾವನ್ನಪ್ಪಿರುವ ಬಗ್ಗೆ ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಸನ್ನದುದಾರರ ಜೊತೆ ಸಭೆ ನಡೆಸಿ ಅವರಿಗೆ ನಿರ್ದೇಶನ ನೀಡಲಾಗಿದೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ. ಬಾರ್ಗಳಿಂದ ಹಳ್ಳಿಗಳಲ್ಲಿರುವ ಕಿರಾಣಿ ಅಂಗಡಿಗಳು ಮತ್ತು ಪೆಟ್ಟಿಗೆ ಅಂಗಡಿಗಳಿಗೆ ಮದ್ಯವನ್ನು ಸರಬರಾಜು ಮಾಡುತ್ತಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಒಂದು ವೇಳೆ ಬಾರ್ಗಳಿಂದ ಸರಬರಾಜು ಮಾಡುವುದು ಕಂಡು ಬಂದರೆ ಮುಲಾಜಿಲ್ಲದೆ ಬಾರ್ ಮಾಲೀಕರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ನಂಜನಗೂಡು ತಾಲೂಕಿನಲ್ಲಿ ವಿಶೇಷವಾಗಿ 5 ತಂಡಗಳನ್ನು ರಚನೆ ಮಾಡಲಾಗಿದೆ. 5 ತಂಡಗಳಿಗೂ ನಿರ್ದೇಶನ ನೀಡಲಾಗಿದ್ದು, ಅಕ್ರಮ ಮದ್ಯ ಮಾರಾಟ ಕಂಡು ಬಂದರೆ ಅಬಕಾರಿ ಇಲಾಖೆಯ ದೂರವಾಣಿ ಸಂಖ್ಯೆ 9449597184 ಸಂಖ್ಯೆಗೆ ಸಾರ್ವಜನಿಕರು ಕರೆ ಮಾಡಿ ತಿಳಿಸಬಹುದು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಬಕಾರಿ ಉಪ ಅಧೀಕ್ಷಕರಾದ ನಟರಾಜ್, ನಂಜನಗೂಡು ವಲಯ ಅಬಕಾರಿ ನಿರೀಕ್ಷಕ ನಾಗೇಂದ್ರ, ಅಬಕಾರಿ ಉಪ ನಿರೀಕ್ಷಕ ಅಫ್ಜಲ್, ಸಿಬ್ಬಂದಿಗಳಾದ ಚಂದ್ರು, ಅಭಿ, ಮಧುಕೇಶ್, ಶಿಲ್ಪಾ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ವರದಿ ಜಯಶಂಕರ್, NKS TV4, Nanjangud.
ವೆಹಿಕಲ್ನಲ್ಲೇ ತಂದು ಕೊಡ್ತಾರೆ ಶಾಪ್ ಅವರು ಏನಾದ್ರು ಅವ್ರನ್ನ.
ಅದು ಹಂಗಿದ್ರೆ ನಾನು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಅವಾಯ್ಡ್ ಅಲ್ಲ.
ಅದೇ ಆದಷ್ಟು ಅವಾಯ್ಡ್.
ಇನ್ ಕೇಸ್ ಆ ಥರ ಇದ್ರೆ ನಮ್ಮವ್ರು ಹಿಡಿದಾಕಿ ಅಂಗಡಿ ಸೇರಿಸಿ ಕೇಸ್ ಮಾಡ್ತೀನಿ. ಈಗ ನಿಮಗೆ ಒಂದ್ಸರಿ ನಿಮ್ಗೆ ಗೊತ್ತಿಲ್ಲದೆ ಆಗಬಾರ್ದು, ನಿಮ್ಗೆ ಹೇಳ್ಬಿಟ್ಟೆ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಅನಗತ್ಯವಾಗಿ ಈ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಕೂಡ ನಾವು ಇಲಾಖೆ ಜೊತೆಗೆ ಸಹಕರಿಸಿ ಏನಿದೆ ನಮ್ಮ ನಿಯಮ ಏನಿದೆ ಅದನ್ನು ಆ ರೀತಿಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಅಂತ ಈ ಸಂದರ್ಭದಲ್ಲಿ 2.3 ಲೀಟ್ರು ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡಿ. ಅದನ್ನು ಮೀರಿ ಕೊಟ್ಟು ನನಗೆ ಬಲ್ಕಾಗಿ ಸಿಕ್ಕಿದ್ರೆ ನಾನು ಮುಲಾಜಿಲ್ಲದೆ ಕ್ರಮ ವಹಿಸ್ತೀನಿ. ಅದಕ್ಕೆ ಯಾರು ಅವಕಾಶ ಮಾಡಿಕೊಡ್ಬೇಡಿ. ಏನಿದೆ ನಮ್ಮ ಸನದು ಷರತ್ತು ಏನಿದೆ ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನು ಹೊರತುಪಡಿಸಿ ಬೇರೆ ಥರಕ್ಕೆ ಏನಾದ್ರು ಬೆಳಿಗ್ಗೆ ಟೈಮು ನಾನು ಹೇಳ್ತಾರೆ, ಬೆಳಿಗ್ಗೆ ಟೈಮು ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸ್ ತೆಗಿಬೇಕು, ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸಲ್ಲಿ ಮುಚ್ಚಬೇಕಾಗ್ತದೆ. ಇದನ್ನು ಹೊರತುಪಡಿಸಿ ಏನಾದ್ರು ಕಂಡು ಬಂದರೆ ನಾನು ನಿಯಮಾನುಸಾರ ಕ್ರಮ ತಗೊಳ್ಳೋಕೆ ಈಗಾಗಲೇ ನಮ್ಮ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗಿದೆ. ಇನ್ನು ಬೇರೆ ರೀತಿ ನಾಳೆ ತೊಂದರೆ ಆಗಲಿಕ್ಕೆ ನೀವೇ ಅವಕಾಶ ಮಾಡಿಕೊಂಡ್ರೆ ಅದಕ್ಕೆ ನಾನು ಹೊಣೆಗಾರಳಲ್ಲ. ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ, ಏನು ನಮ್ಮ ಸನ್ನದ್ಧ ಷರತ್ತು ಏನಿದೆ ಆ ರೀತಿಯಲ್ಲಿ ನಿಮ್ಮ ವಹಿವಾಟನ್ನು ನಡೆಸಿ. ಇದನ್ನು ಮೀರಿ ಏನಾದರೂ ನಮ್ಗೆ ಹೊರಗಡೆ ಕಂಡು ಬಂದರೆ ನಾನು ಸುಮ್ಮನೆ, ಆಯ್ತಾ? ಬೇರೆ ಏನಾದ್ರು ಇದ್ರೆ ಹೇಳಿ, ಇಲ್ಲಾಂದ್ರೆ ಇಲ್ಲಿ ಮುಗಿಸೋಣ. ಬೇರೆ ಏನಿಲ್ಲ ಅಂದ್ರೆ ಇಲ್ಲಿ ಮುಗಿಸೋಣ, ಆಯ್ತಾ? ಯಾರು ಬಂದಿಲ್ಲ ಅವ್ರು ಬನ್ನಿ. ನೆಕ್ಸ್ಟ್ ಮೀಟಿಂಗ್ ಕರೆದಾಗ ಇವರು ನಾಗೇಂದ್ರ ಅವ್ರಿಗೆ ತಿಳುವಳಿಕೆ ಪತ್ರ ಕೊಟ್ಟು ಪ್ರತಿಯೊಬ್ಬರನ್ನು ಕರೀರಿ. ಮಾಡಬೇಕು, ಕೆಲಸನೂ ಮಾಡಬೇಕು, ಮಕ್ಕಳನ್ನ ಸ್ಕೂಲ್ಗೂ ಕಳಿಸ್ಬೇಕು. ಆಮೇಲೆ ಮಕ್ಕಳು ಫೇಲ್ ಆದ್ರು ಅಂದ ತಕ್ಷಣ ಬಿಡಿಸ್ಕೊಡೋದು ಬೇಡ. ಇನ್ನೊಂದ್ಸರಿ ಕಳಿಸಿ, ಏನಾಗಲ್ಲ. ನಿಮ್ಮ ಮಕ್ಕಳು ನಾಳೆ ಓದಿ ಈ ಕಡೆ ನಿಂತ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತದೆ ಅಲ್ವಾ? ನಿಮ್ಮ ಕೈಲಿದೆ. ಹಾಂ, ಸ್ವಲ್ಪ ನೋಡಿ ಮನೇಲಿ ಹೆಂಗಸರು ಸ್ವಲ್ಪ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿದ್ರೆ ಈ ಥರದ ಘಟನೆಗಳು ತಡೀಲಿಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಓದಿಸಿ. ಅವ್ರೇನಾದ್ರು ಒಂಚೂರು ಒಂದ್ಸರಿ ಫೇಲ್ ಆದ್ರ ಬಿಟ್ಬಿಡ್ಬೇಡಿ, ಮತ್ತೆ ಕಟ್ಟಿಸಿ, ಪರೀಕ್ಷೆ ಕಟ್ಟಿಸಿ ಪಾಸ್ ಮಾಡಿಸಿ. ಆಮೇಲೆ ಯಾವುದೇ ಮಾಹಿತಿ ಇದ್ದರೆ ದಯವಿಟ್ಟು ಕೊಡಿ, ಹೆದರ್ಕೋಬೇಡಿ. ನೀವು ಎಲ್ಲರ ಮುಂದೆ ಫೋನ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಗೊತ್ತಾಗ್ದಿರಂಗೆ ಒಂದು ರಿಂಗ್ ಮಾಡಿ ನಮ್ಮವ್ರಿಗೆ. ನಾಗೇಂದ್ರ ಅವರೇ, ನಿಮ್ಮ ನಂಬರ್ ಕೊಡಿ. ನಿಮ್ಮ ನಂಬರ್ ಕೊಡಿ ಮತ್ತು ನಟರಾಜ್ ನಿಮ್ಮ ನಂಬರ್ನ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡ್ರಿ ಅವ್ರ ನಂಬರ್. ನೀವು ಯಾರು ಕೂಡ ನಿಮ್ಮ ಹೆಸರು. ಈಗ ನಂಜನಗೂಡು ವಲಯ ವ್ಯಾಪ್ತಿನಲ್ಲಿ ಅಕ್ರಮ ಮದ್ಯ ಮಾರಾಟ ಕುರಿತಂತೆ ನಮಗೆ ದೂರುಗಳು ಬಂದು, ಜೊತೆಗೆ ಮೊನ್ನೆ ಆದಿವಾಸಿಗಳು ಅವರು ಅಕ್ರಮ ಮದ್ಯ ಮಾರಾಟ ಕುಡಿದು ಅವ್ರಿಗೂ ತೊಂದರೆ ಆಗಿದೆ ಅನ್ನುವಂಥ ಸುದ್ದಿ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ನಂಜನಗೂಡು ವಲಯ ವ್ಯಾಪ್ತಿಯ ಎಲ್ಲ ಸನ್ನದ್ಧಾರರ ಸಭೆ ಕರೆದು
ಆಫ್ ಮಾಡಿ. ಆಫ್ ಮಾಡಿ ಸರ್.
ಸನ್ನದ್ಧಾರರಿಗೆ ಯಾವುದೇ ರೀತಿಯ ಸನ್ನದ್ದು ಷರತ್ತು ಉಲ್ಲಂಘನೆ ಆಗದ ರೀತಿಯಲ್ಲಿ ಸನ್ನದಿನ ವಹಿವಾಟನ್ನು ನಡೆಸಬೇಕು ಅಂತ ಅವರಿಗೆಲ್ಲ ಸಭೆ ಕರೆದು ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಆದಾಗ್ಯೂ ಕೂಡ ಅವರು ಮತ್ತೆ ನಮಗೆ ಬೇರೆ ರೀತಿಯಲ್ಲಿ ಸನದು ಷರತ್ತನ್ನು ಮೀರಿ ಅವರು ವ್ಯವಹಾರ ನಡೆಸಿದರೆ ನಾವು ಮುಲಾಜಿಲ್ಲದೆ ಕ್ರಮ ವಹಿಸ್ತೀವಿ ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಬಕಾರಿ ನಿರೀಕ್ಷಕರಾಗಿರ್ಬೋದು, ಅಬಕಾರಿ ಉಪಾಧೀಕ್ಷಕರು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲ ತಂಡಗಳನ್ನಾಗಿ ಮಾಡಿದ್ದೀವಿ. ತಂಡಗಳನ್ನಾಗಿ ಮಾಡಿ ಅವರೆಲ್ಲರೂ ಕೂಡ ಎಲ್ಲ ಕಡೆ ಎಲ್ಲೆಲ್ಲಿ ಅಕ್ರಮ ಮದ್ಯ ಮಾರಾಟ ಕಂಡು ಬರ್ತಾ ಇದೆ ಎಲ್ಲ ಕಡೆ ರೇಡ್ ಮಾಡಿ ಎಲ್ಲರೂ ಕೂಡ ಮಾಹಿತಿಯನ್ನು ನಮಗೆ ವಿತಿನ್ 1 ವೀಕಲ್ಲಿ ರಿಪೋರ್ಟ್ ಕೇಳಿದ್ದೀವಿ. ಜೊತೆಗೆ ಪ್ರತಿ ವಾರದಲ್ಲಿ ವಾರದ ಕವಾಯತು ಮಾಡ್ತೀವಿ ನಾವು. ವಾರದ ಕವಾಯತು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೇಂಜ್ನವರು ಒಟ್ಟಿಗೆ ಸೇರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಎಲ್ಲಿ ದೂರುಗಳು ಹೆಚ್ಚಿದ್ದಾವೆ ಅಂಥ ಕಡೆ ಸಾಮೂಹಿಕವಾಗಿ ದಾಳಿ ನಡೆಸಿ ಕ್ರಮ ವಹಿಸಲಿಕ್ಕೆ ಈಗಾಗಲೇ ನಾನು ಎಲ್ರಿಗೂ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಅದರಂತೆ ಕೂಡ ಕ್ರಮ ನಡೀತಾ ಇದೆ. ಅದೇ ವಿಚಾರವನ್ನು ಸನ್ನದ್ಧಾರರ ಗಮನಕ್ಕೂ ತಂದು ಇನ್ನು ಮುಂದೆ ಯಾವುದೇ ರೀತಿ ಅಕ್ರಮಗಳು ನಡೆದೇ ಇರುವ ಹಾಗೆ ನೀವು ಅವರು ಕೂಡ ಸಾಥ್ ಕೊಡಬೇಕು ಅನ್ನೋ ವಿಚಾರವನ್ನು ಎಲ್ರಿಗೂ ತಿಳಿಸ್ಲಿಕ್ಕಾಗಿ ಇವತ್ತಿನ ಸಭೆಯನ್ನು ಕರೀತೀವಿ.
ಮೇಡಮ್, ಇದೆ ಅನ್ನೋದು ಭಾಳ ಕೇಳಿ ಬರ್ತಾ ಇದೆ ಮೇಡಮ್.
ಆ ವಿಚಾರನೂ ಕೂಡ ಈಗ ನಿಮ್ಮ ಮುಂದೆ ನೀವೆಲ್ಲರೂ ಇಲ್ಲೇ ಇದ್ರಿ, ಆ ವಿಚಾರನೂ ಕೂಡ ಈಗ ನಮ್ಮ ಸನ್ನದ್ಧಾರರ ಗಮನಕ್ಕೂ ತಂದಿದ್ದೀನಿ. ಈ ರೀತಿಯ ಒಂದು ದೂರಿದೆ, ಇನ್ನು ಮುಂದೆ ಆ ರೀತಿ ಕಂಡು ಬಂದರೆ ನಾವೇ ಕ್ರಮ ತಗೊಂಡು, ನಾವೇ ಅವರನ್ನು ಹಿಡಿದು ಕ್ರಮ ತಗೊಂಡು ನಾಳೆ ದಿನ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಾ ಅನ್ನುವಂಥ ಮಾತನ್ನು ಕೂಡ ಅವರಿಗೆ ನಾವು ಈಗಾಗಲೇ ತಿಳಿಸಿದ್ದೀವಿ. ಈಗಾಗಲೇ ನಾವು ಮೊನ್ನೆಯಿಂದ ಒಂದು ತಂಡ ಮಾಡಿದ್ದೀವಿ, ವಿಶೇಷ ತಂಡವನ್ನು ರಚನೆ ಮಾಡಿದ್ದೀವಿ. ಆ ತಂಡದ ಪ್ರಕಾರನೇ ಇವು 3 ದಿನದಿಂದ ಈಗಾಗಲೇ HD ಕೋಟೆ ಮತ್ತು ಇಲ್ಲಿ ನಂಜನಗೂಡು ಅಲ್ಲೆಲ್ಲ ರೇಡ್ ನಡೀತಾ ಇದೆ. ಮತ್ತು ನಾನು ಒಂದು ವಾರ ಬಿಟ್ಟು ನಮ್ಮ ಸಾಹೇಬರಿಗೆ DC ಅವರಿಗೆ ರಿಪೋರ್ಟು ಕೂಡ ಮಾಡ್ತಿದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನಿಮ್ಮ ಕಡೆಯಿಂದ ಏನಾದ್ರು ಪರಿಹಾರ ಏನಾದ್ರು?
ನನ್ನ ಹೆಸರು ಡಾಕ್ಟರ್ ಕೊಡುವಂಥ ಸಂದರ್ಭನೇ ಉದ್ಭವ ಆಗಲ್ಲ. ಏನೋ ಒಂದು 0.3 ಲೀಟ್ರ್ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಅವನು 2.3 ಲೀಟ್ರ್ ಕುಡಿಲಿಕ್ಕೆ ಅವ್ರ ಮನೆಯಲ್ಲಿ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನು ತಗೊಂಡೋಗಿ ಅವ್ನು ಮಾರಾಟ ಮಾಡ್ದ ಅಂತಂದಾಗ ನಾವು ಹೋಗಿ ಹೋಗಿ ಹಿಡಿಯೋಕೆ ಹೋದಾಗ ನಮಗೆ ಅಕ್ಕಪಕ್ಕದವ್ರು ಸಾಥ್ ಕೊಡಬೇಕು, ಇವ್ರು ಮಾರಾಟ ಮಾಡ್ತಿದ್ರು ಅನ್ನೋದನ್ನು ಅವರು ನಮಗೆ ಒಂದು ಮಹಾಜರ್ ಸಹಿನೋ ಏನೋ ಒಂದು ಮಾಡಬೇಕು, ಸಾಕ್ಷಿದಾರ.
ಸಾಕ್ಷಿದಾರ.
ಅಲ್ಲಿ ನಾನು ಕುಡಿಲಿಕ್ಕೆ ನಾನು ಸ್ವಂತವಾಗಿ ತಂದಿಟ್ಕೊಂಡಿದ್ದೀನಿ ಅಂತಂದಾಗ ನಮಗೆ ಕಾನೂನಿನ ತೊಡಕು ಉದ್ಭವ ಆಗ್ತದೆ. ಇಂಥ ಸಂದರ್ಭಗಳಲ್ಲಿ ನಾವೇನು ಮಾಡ್ಲಿಕ್ಕೆ ಬರೋಲ್ಲ. ಹಾಗಾಗಿ 2.3 ಲೀಟ್ರಿಗಿಂತ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ನಾವು ಪ್ರಕರಣಗಳನ್ನ ದಾಖಲಿಸ್ಬಿಡ್ತೀವಿ. ಅದಕ್ಕಿಂತ ಕಡಿಮೆ ಇದ್ದು ಅದು ಕುಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂದಾಗ ಪೆಟ್ಟಿ ಕೇಸ್ ಹಾಕಿ ದಂಡನೂ ಕಟ್ಟಿಸುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ತಿದ್ದೀವಿ. ನಿಮಗೆ ಆ ಮಾಹಿತಿನೂ ಬೇಕು ಅಂದರೆ ನಮ್ಗೆ ಇವ್ರು ಕೊಡ್ತಾರೆ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಇಲ್ಲಿ ತನಕ, ಈ ವಲಯ ವ್ಯಾಪ್ತಿನಲ್ಲಾಗಿರ್ಬೋದು ಅಥವಾ ಸಬ್ ಡಿವಿಷನ್ ವ್ಯಾಪ್ತಿನಲ್ಲಿ ಅಥವಾ ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅದ್ರ ಸಂಪೂರ್ಣ ಮಾಹಿತಿ ನಮ್ಮ ಅಬಕಾರಿ ಉಪ ಅಧೀಕ್ಷಕರು ನಿಮಗೆ ಕೊಡ್ತಾರೆ, ತಾವು ತಗೋಬೋದು.
Name madam?
Doctor Mahadevi ಬಾಯಿ, ಅಬಕಾರಿ ಉಪಾಯುಕ್ತರು, ಮೈಸೂರು ಗ್ರಾಮಾಂತರ ಜಿಲ್ಲೆ.
ಏನಾಗಿದೆ ಮೇಡಮ್?